ಹಾಗೂ ನಮ್ಮ ಜಿ ಬಿ ಅವರೇ, ಮುನ್ಸಮ್ಮಣ್ಣವರೇ, ನಮ್ಮ ಪಶು ವೈದ್ಯಾಧಿಕಾರಿ ಆಗ್ತಕ್ಕಂಥ ಅನುರಾಧ ಮೇಡಮ್ ಅವರೇ ಹಾಗೂ ಅಕ್ಮಲ್ ಅವರೇ, ನಮ್ಮೆಲ್ಲ ಮುತ್ತಾಲ್ಪೇಟೆಯ ಮತ್ತು ಈ ಭಾಗದ ಪುಲಕೇಶ್ ನಗರದ ನಮ್ಮೆಲ್ಲ ಸಂಕ್ರಾಂತಿ ಹಬ್ಬದ ಆಚರಣೆಯ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಕೆ ಎಸ್, ವಿಶೇಷವಾಗಿ ಕೆ ಎಸ್ ಅವರೇ, ನಮ್ಮ ಗಿರಿಯವರು, ನಮ್ಮ ಎಲ್ಲ ಕೆ ಎಲ್ಲ ಎಲ್ಲ ಸುಮಾರು ಹೆಸರು ಬಂದಿದ್ದಾರೆ. ಎಲ್ಲ ಇಂದು ನಮ್ಮ ಪ್ರಮುಖ ಸಂಕ್ರಾಂತಿ ಹಬ್ಬದ ಒಂದು ವಿಶೇಷತೆಯನ್ನು ಇವತ್ತು ಯಾವ ಶಾಸಕರು ಕೂಡ ಪೂಜೆ ಮಾಡಿ ನಡ್ಕೊಂಬರ್ತಾ ಇಲ್ಲ. ಇವತ್ತು ಎಲ್ಲ ಬೀದಿಗಳಲ್ಲಿ ಕೂಡ ಹಸುಗಳು ಇಟ್ಕೊಂಡು ನಮ್ಮ ಸಂಪ್ರದಾಯವನ್ನು ಮುಂದುವರಿಸ್ತಕ್ಕಂಗೆ ಯಾರು ವಿಶೇಷವಾಗಿ ಹೊಸ ರಾಸುಗಳನ್ನು ತಂದು ವಿಶೇಷವಾಗಿ ಅಲಂಕಾರ ಮಾಡ್ತಾರೆ ಅವರಿಗೆ ಎಮ್ ಎಲ್ ಎ ಅವ್ರ ಕಡೆಯಿಂದ, ನಮ್ಮ ಶಾಸಕರ ಕಡೆಯಿಂದ ಬಹುಮಾನವನ್ನು ಕೂಡ ಇವತ್ತು ಘೋಷಣೆ ಮಾಡಿದ್ದೀವಿ. ಸಾಯಂಕಾಲ ಆರು ಗಂಟೆ ನಡೀತದೆ. ಇವತ್ತು ವಿಶೇಷವಾದ ಸುದ್ದಿ ಇರ್ತಕ್ಕಂಥದ್ದು ಏನಂತಂದರೆ, ಇವತ್ತು ಸಾಂಪ್ರದಾಯಿಕವಾಗಿ ಮುಳಬಾಗಿಲಲ್ಲಿ ನಾವು ಎಲ್ಲ ಹಿಂದೂ ಮುಸ್ಲಿಮ್ಸ್ ಕೂಡ ಭಾವೈಕ್ಯತೆಯನ್ನು ಏರ್ಪಡ್ತಕ್ಕಂಥ ದಿನ ಇವತ್ತು. ನಾಲ್ಕು ಗಂಟೆಗೆ ಇವತ್ತು ಕುಸ್ತಿ ಮತ್ತು ಇವತ್ತಿನ ದರ್ಗಾ ಒಂದು ಉರುಸಿನ ಇವತ್ತು ಒಂದು ಕಾರ್ಯಕ್ರಮ, ಎರಡು ಸಂಕ್ರಾಂತಿ ಮತ್ತು ಉರುಸು ಕಾರ್ಯಕ್ರಮ ಎರಡೂ ಕೂಡ ಒಂದೇ ಸಂದರ್ಭದಲ್ಲಿದೆ. ನಾನು ಲಾಸ್ಟ್ ಟೈಮ್ ಸಂಕ್ರಾಂತಿ ಹಬ್ಬದ ದಿವಸ ಬಂದಾಗ ಇದೇ ಭಜನೆ ಮಂದಿರವಾಗಿ ಅವರ ಕೋರಿಕೆನ ಹೇಳಿದರು, ನಮಗೆ ಭಜನೆ ಮಂದಿರ ಬೇಕು ಅಂತ ಹೇಳಿದರು. ನಾನು ಲಾಸ್ಟ್ ಒಂದು ಮಾತು ಕೊಟ್ಟಿದ್ದೆ, ಏನು ಇವತ್ತೆಲ್ಲ ನನ್ನ ಮುತ್ಯಾಲಪೇಟೆಯ ಎಲ್ಲ ನನ್ನ ವ್ಯಾಪಾರಸ್ಥರಿಗೆ ಇವತ್ತು ಶಾಸಕರು ವಿಶೇಷ ಕಡೆಯಿಂದ ನಿಮಗೆ ಲವ್ you ಅಂತ ಹೇಳ್ತೀನಿ. ಯಾಕೆಂದ್ರೆ ನನ್ನ ಮಾತಿಗೆ ಗಮನ ಕೊಟ್ಟು ಗೌರವ ಕೊಟ್ಟು ಕೋರ್ಟಲ್ಲಿ ಹಾಜರಾಗಿರ್ತಕ್ಕಂಥ ಕೋರ್ಟ್ ಕೇಸ್ನ ವಾಪಸ್ ತಗೊಂಡು ನನಗೋಸ್ಕರ ಒಂದು ಮಾತು ಕೇಳಿದೆ ಮನೆಯಲ್ಲಿ, ನಾನು ಬೇಕಾ ಕೋರ್ಟ್ ಬೇಕಂತ ಕೇಳಿದಾಗ ಎಲ್ಲ ವ್ಯಾಪಾರಸ್ಥರು ಇಲ್ಲ, ನಮ್ಮ ಕೋರ್ಟ್ಗಿಂತ ನೀವೇ ಬೇಕಂತ ನನಗೊಂದು ರೆಸ್ಪೆಕ್ಟ್ ಕೊಟ್ಟು ಅವ್ರ ರಸ್ತೆ ಅಗಲೀಕರಣ ಮಾಡಲಿಕ್ಕೆ ಅವರೇ ಮುಂದೆ ನಿಂತ್ಕೊಂಡು ರಸ್ತೆ ಜಾಗವನ್ನು ಬಿಟ್ಕೊಟ್ಟಿದ್ದಾರೆ, ರಸ್ತೆನ ಬಿಟ್ಕೊಟ್ಟಿದ್ದಾರೆ. ಸೊ ಅವರಿಗೆ ನಾನು ವಿಶೇಷವಾಗಿ ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ. ಈ ಭಾವೈಕ್ಯತೆ ಇದ್ದಾಗ ಮಾತ್ರ ನಗರ ಉತ್ಪತ್ತಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಬಹುಶಃ ಇನ್ನು ಮೂರು ತಿಂಗಳಲ್ಲಿ ಮುಳಬಾಗಲನ್ನು ಆಶ್ಚರ್ಯಗೊಳಿಸ್ತಕ್ಕಂಥ ಒಂದು ಅಭಿವೃದ್ಧಿಯನ್ನು ನೀವು ಕಾಣ್ತೀರಿ. ಇವತ್ತೇನು ನನ್ನ ಕನಸತ್ಕೊಂಡು ಮುಳಬಾಗಿಲಿಗೆ ಬಂದಿದ್ದೀನಿ. ಮುಳಬಾಗಿಲು ಒಳಗಡೆ ನಗರಕ್ಕೆ ಎಂಟ್ರಿ ಆಗಬೇಕಾದ್ರೆ ನಿಮಗೆ ಗೊತ್ತಾಗಬೇಕು ಇದು ಯಾವ ಊರಿಗೆ ಬಂದಿದ್ದೀವಿ ಅಂತ ಗೊತ್ತಾಗುತ್ತೆ. ಈಗಾಗಲೇ ಹದಿನೆಂಟನೇ ತಾರೀಕು ಶಂಕುಸ್ಥಾಪನೆ ಮಾಡ್ತಾ ಇದ್ದೀನಿ ಲೈಟ್ ಅಗಲೀಕರಣ ಮತ್ತು ಪಾರ್ಕ್ಗೆ, ಪಾರ್ಕ್ ಮಾಡಲಿಕ್ಕೆ ಅಪ್ ಟು ಬಾಲಾಜಿ ಭವನಿಂದ ಅಪ್ ಟು ಕೋರ್ಟ್ ತನಕ ಮಧ್ಯದಲ್ಲಿ ಟ್ರ್ಯಾಕ್ ಪಾರ್ಕ್ ಬರ್ತಾ ಇದೆ, ಡಿಜಿಟಲ್ ಲೈಟ್ಸ್ ಬರ್ತಾ ಇದೆ. ಇದು ಶಂಕುಸ್ಥಾಪನೆಗೆ ರೆಡಿಯಾಗಿದೆ. ಶುಕ್ರವಾರ ಆರು ಗಂಟೆಗೆ ನಾನು ರೆಡಿ ಮಾಡಿಕೊಡ್ತಾ ಇದ್ದೀನಿ. ಎಲ್ಲ ಬೀದಿಗಳಲ್ಲೂ ಕೂಡ ಒಂದು ವಿಶೇಷವಾಗಿ ಲೈಟಿಂಗ್ ಹಾಕೋಣ ಮುಖಾಂತರವಾಗಿ ಅಗಲೀಕರಣ ಮಾಡಿ ಮಧ್ಯದಲ್ಲಿ ಪಾರ್ಕ್ ಮಾಡೋ ಮುಖಾಂತರವಾಗಿ ಮುಳಬಾಗಿಲು ನಗರವನ್ನು ವಿಶೇಷವಾಗಿ ನಾನು ತಗೊಂಡು ತುಂಬ ಪ್ರೀತಿಯಿಂದ ಕೆಲಸ ಮಾಡ್ತಾ ಇದ್ದೀನಿ. ಬಹುಶಃ ಈಗಾಗಲೇ ಆಂಜನೇಯ ಸ್ವಾಮಿ ನೋಡಿ ಇದು ಗುಡಿ ದೇವಸ್ಥಾನ ನೋಡಿರಬೇಕು, ಯಾವ ಮಟ್ಟಿಗೆ ಅಭಿವೃದ್ಧಿ ಆಗ್ತಾ ಇದೆ ಅಂತ ನೋಡಿರ್ಬೋದು. ಒಂದು ವಿಶೇಷತೆಯನ್ನು ಕಾಣಬೇಕಾದ್ರೆ ಚೇಂಜಸ್ ತುಂಬ ಇಂಪಾರ್ಟೆಂಟು. ಬದಲಾವಣೆ ಜಗದ್ ನಿಯಮ, ಇದು ನಾವು ಬದಲಾವಣೆ ಮಾಡಲೇಬೇಕಾಗುತ್ತೆ. ಅದರಿಂದ ಏನು ನನ್ನ ಭಜನೆ ಮಂದಿರಿಯನ್ನು ನನ್ನ ಕೇಳಿದರು. ಎಸ್ಟಿಮೇಟ್ ಎಷ್ಟು estimate okay okay
Estimate forty seven lakh fifty thousand, ನಲವತ್ತೇಳು ಲಕ್ಷ ಐವತ್ತು ಸಾವಿರ.
ಎಲ್ಲ ನನ್ನ ಕಡೆಯಿಂದ ಆಗಲ್ಲ.
ಅಲ್ಲ, ನಿಮ್ಮ ಕಡೆಯಿಂದ ಎಷ್ಟಾದ್ರೆ ಅಷ್ಟು. ನಮ್ಮ ನಮ್ಮ ಎಸ್ಟಿಮೇಟ್ ನಾವು ತೋರಿಸಿದ್ದೀವಿ.
ಎಷ್ಟು ಬೇಕು ನನ್ನ ಕಡೆಯಿಂದ?
ಒಂದು ಇಪ್ಪತ್ತೈದು ಲಕ್ಷ ಕೊಟ್ಟರೆ
<laughs>
ಶಾಸಕರು ಸ್ವಾಮಿ ನೀವು, ನಮ್ಮ ಅಧ್ಯಕ್ಷರಾದ್ರೆ ಹೇಳಿ
ನನ್ನ ಶಂಕುಸ್ಥಾಪನೆಗೆ ಮತ್ತೆ ನಾನು ರಾಮ ಮಂದಿರಕ್ಕೆ ಬರ್ತಾ ಇದ್ದೀನಿ. ರಾಮ ಮಂದಿರಕ್ಕೆ ಶಂಕುಸ್ಥಾಪನೆಗೆ ಬರ್ತಾ ಇದ್ದೀನಿ. ಅವ್ರು ಯಾವಾಗ ಹೂ ಅಂದ್ರೆ ಅವಾಗ ನನ್ನ ಶಾಸಕ ನಿಧಿಯಿಂದ ಹದಿನೈದು ಲಕ್ಷ ರೂಪಾಯಿನ ಆಲ್ರೆಡಿ ಬಿಡುಗಡೆ ಮಾಡಲಿಕ್ಕೆ ಲೆಟರ್ ಹಾಕ್ಕೊಡ್ತೀನಿ.
ಸಾಕಾಗಲ್ಲ ಸಾಕಾಗಲ್ಲ ಇಪ್ಪತ್ತು
ಆಗಲ್ಲ, ಶಂಕುಸ್ಥಾಪನೆಗೆ ಹದಿನೈದು ಲಕ್ಷ ಹೇಳಿದ್ದೀನಿ, ಉದ್ ಉದ್ಘಾಟನೆ ಗೊತ್ತಿಲ್ವಲ್ಲ. ಅದರಿಂದ ನೀವು ಸ್ಟಾರ್ಟ್ ಮಾಡಿ, ನಾನು ಇದ್ದೀನಿ ನಿಮ್ಮ ಜೊತೆ. ನೀವು ಸ್ಟಾರ್ಟ್ ಮಾಡಿ, ನೆಕ್ಸ್ಟ್ ವರ್ಷ ಇದೇ ದೇವ ನಮ್ಮ ರಾಮ ಮಂದಿರ ಮುಂದೆ ನಿಲ್ಕೊಂಡು ಇದೇ ಇದ್ರ ಮುಂದೆ ಉದ್ಘಾಟನೆಗೆ ಅದೇ ಒಂದು ದಿವಸ ಸಂಕ್ರಾಂತಿ ಹಬ್ಬದ ದಿವಸ ಮಾಡ್ಬೇಕಂತ ನನ್ನ ಆಸೆ ಇದೆ. ಸೊ ಅದರಿಂದ ದಯವಿಟ್ಟು ಬೇಗ ವರ್ಕ್ನ ಸ್ಟಾರ್ಟ್ ಮಾಡಿ, ಸಂಕ್ರಾಂತಿ ದಿವಸ ಉದ್ಘಾಟನೆ ಮಾಡೋಣ, ಆಗ್ಬೋದಾ?
ಇನ್ಷಿಯಲ್ ಇನ್ಷಿಯಲ್ ಪೇಮೆಂಟ್ ಹೇಳ್ಬಿಡಿ ಸ್ವಾಮಿ.
ಅದು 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 ಲಾಯರ್ ಅಧ್ಯಕ್ಷರು ಹೇಳ್ತಾರೆ, ಅಧ್ಯಕ್ಷ ಮಾಡಿದ ಲಾಯರ್ ಅಧ್ಯಕ್ಷರು ಹೇಳ್ತಾರೆ. ಬೇಗ ಸ್ಟಾರ್ಟ್ ಮಾಡಿ, ಈಗ ಯಾವಾಗಂತ ಬೇಗ ತಳುಬು ಸ್ಟಾರ್ಟ್ ಮಾಡಿ, ಬೇಗ ಬಂದು ಸ್ಟಾರ್ಟ್ ಮಾಡೋಣ.
ಧನುರ್ಮಾಸ ಮುಗೀತು, ಇನ್ನು ಸ್ಟಾರ್ಟ್ ಮಾಡಿ ನೀವು.
ನಾವು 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 ಯಾವಾಗ ಬಂದು
ಸ್ಟಾರ್ಟ್ ಮಾಡಿ. ಎಲ್ರಿಗೂ ನಾನು ಒಂದೇ ಹೇಳೋದು, ಏನು ಮುತ್ಯಾಲಪೇಟೆ ನೀವು ನನ್ನೆಲ್ಲ ಗ್ರಾಮಸ್ಥರು ಎಲ್ಲ ಮೂಲಸ್ಥರು ಕೂಡ ಸಂಪ್ರದಾಯವನ್ನು ಮುಂದುವರ್ಸ್ಕೊಂಡ್ ಬರ್ತಾ ಇದ್ರಿ. ನಂಗೆ ತುಂಬ ಖುಷಿ ಆಗ್ತದೆ. ಎಲೆಕ್ಷನ್ ಬಂದಾಗ ಎಲೆಕ್ಷನ್ ಮಾಡ್ಕೊಳ್ಳೋಣ, ಬಟ್ ಆದ್ರೆ ಸಂಪ್ರದಾಯವನ್ನು ನಾವು ಮುರಿತಕ್ಕಂಥ ಪದ್ಧತಿ ಬೇಡ. ಇವತ್ತು ನಾನು ನಮ್ಮ ಹಿರಿಕರು ನಾರಾಯಣಪ್ಪನ ಕಂಡ್ರೆ ನಮ್ಗೆ ಇಷ್ಟ, ಯಾಕಂದರೆ ಎಲ್ಲ ಹಬ್ಬಗಳು ಇಲ್ಲೇ ಬಂದು ನಡೆಸ್ಕೊಡ್ತಾರೋ, ಅವ್ರ ಅಧ್ಯಕ್ಷತೆಯಲ್ಲಿ ಕೂಡ ನಾವು ಬಂದು ಹೋಗ್ತಾ ಇದೀವಿ, ತುಂಬ ಖುಷಿ ಆಗುತ್ತೆ. ಸೊ ದೇವರೆಲ್ಲ ನಿಮಗೆ ಕೊಟ್ಟು ಒಳ್ಳೇದು ಮಾಡಲಿ, ಆದಷ್ಟು ಬೇಗ ಇದು ಉದ್ಘಾಟನೆ ಆಗಲಿ. ಇನ್ನೂ ಏನು ಕೈ ಮೀರಿ ಹೆಚ್ಚು ಶಾಸಕರಾಗಿ ಖಂಡಿತವಾಗಿ ನಾನು ಕೆಲಸ ಮಾಡೋಕ್ಕೆ ಸಿದ್ಧವಾಗಿದ್ದೀನಿ. Thank you.